ಅಂತೆ ನಾವು ನಮ್ಮ ಹಂತದಲ್ಲಿ ಇದನ್ನು ಬಗೆಹರಿಸೋಣ.
ಸರ್ ನಮಗದ ನಂಬಿಕೆನೇ ಇಲ್ಲ ಅವ್ರ ಮೇಲೆ ಅದ ನನಗೆ ಪ್ರಾಬ್ಲಮ್ ಆಗ್ಯದ.
Don't see please don't worry.
ಇಲ್ಲ ಸರ್ ಒಬ್ಬರ ಯಾರಾದರೂ ಸರಿನದ ಜಾತ್ರಾ ಕಮಿಟಿ ಅವ್ರು ಯಾರೂ ನಮಗೆ ಮುಂದೆ ಬರಾಕಲ್ಲ ಇಂತಲ್ಲಿ ಇರ್ತೀವಿ ಅಂತ ಹೇಳಿ ನಾವು ಭೇಟಿ ಆಗ್ತೇವೆ ಸರ್.
ಮಾಡೋಣ ಅದು ಅವ್ರ ಜೋಡಿ ಮಾತಾಡಿ ಸರಿ ಮಾಡ್ಸೋಣ.
ಅವ್ರು ಎಲ್ಲಿ ಇರ್ತಾರೋ ಇವತ್ತ ನೀವ ನೋಡ್ರಿ ಸರ್ ಸರ್ ನಿಮ್ಗೆ ಹೇಳತ್ತೀನಿ, ಊರಾಗೆಲ್ಲ ತಿರ್ಗಾಡಿ ನೋಡ್ರಿ, ಏನ್ ಅನ್ಸುತ್ತೆ ನಿಮ್ಗಾರೆ ಬ್ಯಾನರ್ ನೋಡಿದ್ರ? ಸರ್ ಕೇಳಿದ್ರೆ ಅವ್ರೊಂದು ಬೇರೆ ಆನ್ಸರ್ ಕೊಡ್ತಾರೆ. ಇರ್ಲಿ, ನನಗೆ ಏನಂದಾರ ಅನ್ಸ್ಕೋತೀನಿ ನಾನು. ಇಲ್ಲ ಸರ್ ಆದ್ರನು
ತಮ್ಮ ನೀನು ಪ್ರಾಬ್ಲಮ್ ನೀನೇ ಪ್ರಾಬ್ಲಮ್ ಸ್ವಲ್ಪ ಎಲ್ಲ ಸ ಮಾ ಸರಿ ಆಗಿದ್ರೆ ಗಪ್ಪು ಸರಿ ಸರಿ ಆಗಿದ್ರೆ ನೀನು
ಸರ್ ನೀವು ನೀವು ನೋಡಿ ಸರ್ ಸರ್ ನೋಡ್ರಿ, ನೀವು ಊರಾಗ ತಿರ್ಗಾಡಿ ನೋಡ್ರಲ್ಲ
ಈಗ ನಾವು ಇವತ್ತು ಏನ್ ಡಿಸೈಡ್ ಮಾಡಿದೀವಿ
ನನಗೂ ನಮ್ಮ ಮಾತಾಡಿದ್ರು
ಸರಿ ಮಾಡ್ಸು ಸರಿ ಮಾಡಿಸ್ಕೊಡು, ಸರಿ ಸರಿ ಮಾಡಿ
ಸಾಹೇಬ್ರು ಬರೋ ಮುಂಚೆ ಸರಿ ಆಗುತ್ತೆ ಅಂತಾನೆ ಹೇಳಿದೀವಲ್ವಾ?
ಅದೇ ಯಾರಾದ್ರು
ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ತಾ ಇದೆ.
ಸರಿ ಮಾಡ್ಸೋಣ
ಸರ್ ನಾವು ಯಾರನ್ನ ಕೇಳೋದು ಹೇಳ್ರಿ, ನೀವು ಹೇಳ್ರಿ, ಯಾರನ್ನ ಕೇಳೋಣ ನಾವು?
ನಾನು ಇಲ್ಲ, ನನ್ನನ್ನೇ ಕೇಳೋದೀಗ ನಾನೇ ಜವಾಬ್ದಾರಿ ತಗೊಂಡಿದ್ದೀನಿ.
ನಾವು ಇರ್ತೀವಿ ನಾವು ಇರ್ತೀವಿ, ಅವ್ರ ಇರ್ತಾರೆ ಕೇಳಿ ಸರಿ ಮಾಡೋಣ ಅದು.
ಸರ್ ಲೀಗಲಿ ಕೇಳ್ರು ಕೊಡ್ತಾ ಇಲ್ಲ.
ಮಾಡೋಣ, ಮಾಡ್ಸೋಣ, ಸರಿ ಮಾಡ್ಸೋಣ, ಅದು ಸರಿ ಮಾಡ್ಸೋಣ.
ಒಂದ ಆನ್ಸರ್ ಹೇಳ್ದಾರ ಇದ್ರದ್ದು ಜಾತ್ರಾ ಕಮಿಟಿ ಅಂತ ನಮ್ಗೆ ಹೇಳ್ಕೊತ ಹೊಂಟಾರ ಜಾತ್ರಾ ಕಮಿಟಿ ಯಾರು ಭೇಟಿ
ಇಲ್ಲ ಇಲ್ಲ ಅವ್ರೇನು ಜಾತ್ರಾ ಕಮಿಟಿ ಅವ್ರು ಮಾಡೋಲ್ಲ ಜಾ- ಜಾತ್ರಾ ಕಮಿಟಿಗೆ ಆ ಪೋಸ್ಟರ್ ಹಾಕೋದು ಸಂಬಂಧ
ಜಾತ್ರಾ ಕಮಿಟಿ ಸಂಬಂಧ ಬರೋದಿಲ್ಲ ಅದು ಜಾತ್ರೆ ಕಮಿಟಿ
ಅಲ್ಲ
ಬರಂಗಿಲ್ಲ.
ಸಂಬಂಧ ಬರಲಿ ಅಲ್ಲಲ್ಲ ಅದ
ಇವ್ರೇ ಸರ್ ನೀವೇನ್ ಹೇಳ್ತೀರಿ ನಮ್ಗೆ?
ಅವ್ರಿಗೆ ಸಂಬಂಧ ಇಲ್ಲ ಅದು.
ಅದ ಅದನ್ನ ಸಂಬಂಧ ಇಲ್ಲ. ಅದು ಸರಿ ಪ- ಸರಿ ಆಗ್ಬೇಕಂತ
ನಗ ನಗರಸಭೆ ಅವ್ರದ್ದೇ ಅಂತಿಮವಾಗಿ ಅವರೇ ಫೈನಲ್ ಅವರೇ ಅವ್ರ ಕಡೆಯಿಂದ ಮಾಡ್ಸೋಣ
ನಿನ್ನೆ ಅವರು ಲೈವ್ ಆಗಿ ಹೇಳಿ
ಸರಿಪಡಿಸೋದು ಹೇಳಿದ್ವು ಅದ ಮತ್ತೆ ಕೌಂಟ್ರರ್ಸೇ
ಸ
ಅಲ್ಲ ಆಯ್ತು
ಕೌಂಟ್ರ್ ಮಾಡೋದು, ಮತ್ತೆ ಕೌಂಟರ್ಸ್ ಮಾಡು ಮಾಡೋದ್ರ ಮಾಡು.
ಸರಿ ಮಾಡುವ.
ನೋ ಕಾಂಟ್ರ ಇವರೇ ಪ್ಲೀಸ್
ನೋಡ್ರಿ
ಕ್ಲೋಸ್ ಆದ ಮಾಡ
ನಮ್ ಒಂದ್
ಪ್ಲೀಸ್ ಲಿಸನ್ ಟು
ಈ ಕಾಂಟ್ರವರ್ಸಿ ಮಾಡಿ
ಒಂದ್ ಮಾತು
ಇಷ್ಟೆಲ್ಲ ನಾವು ಎಷ್ಟು ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀವೋ ಅಷ್ಟೇ ಪ್ರಾಬ್ಲಮ್ ಜಾಸ್ತಿ. ಈಗ ದೇವಸ್ಥಾನ ಬಗ್ಗೆ ಜಾತ್ರೆ ಬಗ್ಗೆ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ.
ಸರ್ ಜಾತ್ರೆ ನಮ್ಮ ಇಲ್ಲಿ ಕಾಂಟ್ರವರ್ಸಿ ಇದು
ಇದು ಯಾಕೆ ನಮಗೂ ಸರಿ ಅನಿಸಲ್ಲ, ಸರಿ ಆಗಬೇಕು. ಫಸ್ಟ್ ಹೇಳಿದೆ ನಾ ನಾ ನನಗೆ ಗೊತ್ತದ ಎರಡು ಸ್ವಲ್ಪ ಸದಾ ಹೇಳಲಿಲ್ಲ, ನಾನು ನನಗೆ ಗೊತ್ತಿರಲ್ಲ.
ಆಯ್ತು, ನಿಮ್ಮ ಮಾತು ಮ್ಯಾಗ ಇದನ್ನಾದ್ರೆ ನೀವು ದೇವಿ ನೀವು ಅಲ್ಲ ಅಲ್ಲ.
ನನ್ನ ಸರಿ ಮಾಡೋಣ ಸುಮ್ಮ ಅಲ್ಲಿ ಹೊರಗಿಂದ ರಾಜಕಾರಣ ತಂದು ಮಾಡಬೇಡ, ಅದು ಉಪಯೋಗ ಇಲ್ಲ ನೋಡು ನಾ ಮುಂದೆ ಅದು ಎಲೆಕ್ಷನ್ ನೋಡೋಣ ಅದೆಲ್ಲ
ನೀವ ದೇವಿ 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 ಸಾಕ್ಷಿ ಹೇಳಿ ಹೇಳ್ರಿ ಆಯ್ತು.
ನಮಗದು ಗೊತ್ತಿಲ್ಲಪ್ಪ.
ನಮ್ಗೆ ನೋಡ್ರಿ ಇಲ್ಲಿ ಕಾಂಟ್ರವರ್ಸಿ ಏನಿಲ್ಲ. ನಾವು ದೇವಿ ಮ್ಯಾಗ ಭಕ್ತಿ ಇಟ್ಟು ಜಾತ್ರೆ ಮಾಡೋರು ನೀವು ಆ ದೇವಿ ಮ್ಯಾಗ ಭಕ್ತಿ ಇಟ್ರಿ ಎಲ್ಲರಿಗೂ ಅನುಕೂಲ ಮಾಡಿ ಕೊಡ್ರಿ.
ಆಯ್ತು, ಮುಗಿದು ಸರಿ ಮಾಡೋಣ
ಎಲ್ಲ ಸರಿ ಮಾಡುತ್ತೋ, ಸರಿ ಮಾಡು.
ಈಗ ಈಗ ತಹಸೀಲ್ದಾರ
ಸರಿ.
ಸರಿ
ಈಗ ಆ, ಸತೀಶ್ ಅವ್ರು ಹೇಳಿದ ಪ್ರಕಾರ ಅವರು ಸ್ವಂತ ಜಾಗ ಹಚ್ಚಿಗೆ ಪ್ರಾಬ್ಲಮ್ ಅದ ಹಚ್ಬೋದಲ್ಲ
ಅಲ್ಲಿ ಇಲ್ಲ ಅಲ್ಲಿ ಅಲ್ಲ ಅದು ಟೆಂಡ್ರ್ ಅಂದ್ರೆ ಅವ್ರದ್ದು ಪರ್ಮಿಷನ್ ಇದ್ದದ್ದು ಟೆಂಡ್ರು.
ಟೆಂಡ್ರದಲ್ಲ
ಇಲ್ಲೇ ನಮ್ಮ ಮನೆ ಮುಂದೆ ಕಟ್ಲಿಕ್ಕೆ ಏನು ಸಮಸ್ಯೆ ಇಲ್ಲ
ಇಲ್ಲ ಇಲ್ಲ ಟೆಂಡ್ರ್ ಅವ್ರಿಗೆ
ನೋಟಿಫೈಡ್ ಏರಿಯಾ ಅಲ್ಲ ಅಲ್ವಾ ಅದು?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ತಹಸೀಲ್ದಾರ ಅವರು ನಮ್ಮ ಮೊದಲು ಹಂಗಿರ್ತ ಟೆಂಡ್ರದಾವ ಟೆಂಡ್ರದಾವ.
ಒನ್ ನಾನು ಹೇಳ್ತೀನಿ ಸರ್, ರೂಲಲ್ಲಿ ವೈಯಕ್ತಿಕವಾಗಿ ಪೋಸ್ಟರ್ಗಳು ಹಚ್ಚಲಿಕ್ಕೆ ಅವಕಾಶ ಇಲ್ಲ ಸರ್. ಯಾಕೆ ಅಂದ್ರೆ ಈ ಇಡೀ ಟೌನಲ್ಲಿ ನೋಟಿಫೈಡ್ ಏರಿಯಾ ಅಂತ ನಾವು ನೋಟಿಫೈ ಮಾಡ್ತೀವಿ. ಆ ನೋಟಿಫೈಡ್ ಏರಿಯಾದಲ್ಲೇ ಪೋಸ್ಟರ್ ಹಚ್ಚಬೇಕು. ಸೊ ಅಷ್ಟೇ. ಓನ್ಲಿ ಡ್ಯೂರಿಂಗ್ ಎಲೆಕ್ಷನ್ ಟೈಮಲ್ಲಿ ಒಂದು ನಾವು ಯಾವ ಪಾರ್ಟಿಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಆ ಪೋಸ್ಟರ್ನ ಹಚ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ.
ಇಲ್ಲ ಇಲ್ಲ ಈಗ ಆಯಾ ಏರಿಯಾಜ್ ಅವರು ಟೆಂಡರ್ ಮಾಡ್ಕೊಂಡಾರ, ಅವ್ರು ಅಬ್ಜೆಕ್ಟ್ ಮಾಡೋದನ್ನ ಪ್ರಾಬ್ಲಮ್.
ಅದರ್ವೈಸ್ ನೋಟಿಫೈಡ್ ಏರಿಯಾನಲ್ಲೇ ಮಾಡಿ ಸರ್, ಇದು ಬಹಳ ಸಣ್ಣ ಇಶ್ಯೂ ಸರ್, ನಾವು ಸಾಲ್ವ್ ಮಾಡೋಣ ಸರ್.
ನಾ ಸ್ವಲ್ಪ ಇಲ್ಲಿ ಮಟ ಬರಬಾರ್ದು, ಅದು ಇಲ್ಲಿ ಮಟ ಬರಬಾರ್ದು.
ಅದೇ ಇಲ್ಲಿ ಇಲ್ಲಿ ಮಠ ಬರಬಾರ್ದಾಗಿತ್ತು, ಸಾಲ್ವ್ ಮಾಡೋಣ.
ಕ್ಲೋಸ್ ಮಾಡ್ತೀನಿ.
ಅದು ಅದು.
ನಾನೇ ಸಾಲ್ವ್ ಮಾಡ್ತೀನಿ ರಿಕ್ವೆಸ್ಟ್ ಮಾಡಿ.